ಒಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ A1 Pavithra, A2 Darshan ಜೈಲು ಪಾಲಾಗ್ಬಿಟ್ಟಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಪವಿತ್ರ ಮುಖಾನೂ ಕೂಡ ನೋಡಿಲ್ಲ. ಮೊನ್ನೆ ದರ್ಶನ್ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟಿಗೆ ಹಾಜರುಪಡಿಸಿದ್ರಲ್ಲ, ಅವಾಗ ಪವಿತ್ರ ಕಂಡ್ರೆ ಸದ್ಯಕ್ಕೆ ದರ್ಶನ್ಗೆ ಆಗ್ತಲೇ ಇಲ್ಲ. ಪವಿತ್ರಾಳಿಂದ ನಾನು ಕೊಲೆ ಕೇಸಲ್ಲಿ ಸಿಕ್ಕಾಕೊಂಬಿದ್ನಲ್ಲ ಅಂತ ಹೇಳಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರಂತೆ ಜೈಲಲ್ಲಿ ದರ್ಶನ್. ಪವಿತ್ರ ವಿರುದ್ಧ ದರ್ಶನ್ ಕೋತ ಕೋತ ಅಂತ ಕುದಿತಾ ಇದಾರೆ. ಅಷ್ಟ್ರ ಮಟ್ಟಿಗೆ ಕೋಪ ಬಂದ್ಬಿಟ್ಟಿದೆ. ಇವಳು ಸವಾಸ ಮಾಡ್ಬಿಟ್ಟು ನಾನು ಕೆಟ್ಟೆ ಅಲ್ಲ, ಕೊಲೆ ಕೇಸಲ್ಲಿ ಸಿಕ್ಕಾಕೊಂಬಿದ್ದೆ ಅಂತ ಬೇಜಾರಾಗಿದ್ದಾರಂತೆ. ಲಾಕ್ ಆಗಿದ್ರಲ್ಲ ಆವಾಗಿಂದ ಪವಿತ್ರ ಮುಖ ನೋಡ್ತಾ ಇಲ್ಲ. ಜೈಲಲ್ಲೂ ಕೂಡ ಮುಖ ನೋಡೋದಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಹಾಲ್ನಲ್ಲಿ ಮುಖಾಮುಖಿ ಆದ್ರೂ ಕೂಡ ನೋಡೋಕ್ ಇಷ್ಟ ಪಡ್ಲಿಲ್ಲ. ಪವಿತ್ರ ಕಡೆ ತಿರುಗಿನೂ ನೋಡ್ಲಿಲ್ಲ ಅಂತೆ ದರ್ಶನ್. ಪವಿತ್ರಾಗಿದೆ ಟೆನ್ಷನ್, ನನ್ ಕಡೆ ದರ್ಶನ್ ನೋಡ್ಲಿಲ್ವಲ್ಲ, ನನ್ನನ್ನು ಮಾತಾಡ್ಸಿಲ್ವಲ್ಲ ಅಂತ ಹೇಳಿ ನಾನು ಏಕಾಂಗಿಯಾಗಿ ಹೋದ್ನಾ ಅಂತ ಕಣ್ಣೀರನ್ನ ಹಾಕೊಂಡು ಕೂತಿದಾರಂತೆ. ಪವಿತ್ರ ಕಣ್ಣೀರ್ ಹಾಕಿದ್ರು ಕೂಡ ದರ್ಶನ್ don't care ಅನ್ನೋ ರೀತಿ ಬಿಹೇವ್ ಮಾಡಿದ್ದಾರೆ. ಒಂಚೂರು ಬೇಜಾರಾಗಿಲ್ಲ ಅಂತೆ ದರ್ಶನ್ಗೆ. ಪವಿತ್ರ ಬೇಜಾರ್ ಮಾಡ್ಕೊಂಡಲ್ಲ ಅಂತ ಬೇಜಾರಾಗಿಲ್ಲ ಅವ್ರಿಗೆ. ಪವಿತ್ರ ಜೊತೆಗಿನ ಸಂಬಂಧ ಹಾಗಾದ್ರೆ ಕಟ್ಟಾಗುತ್ತಾ? ಇದು ದರ್ಶನ್ ಫ್ಯಾನ್ಸ್ಗೆ ಸ್ವಲ್ಪ ರಿಲೀಫ್ ಕೊಡುವಂತ ಸುದ್ದಿ. ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಇದೆ ಚರ್ಚೆ ಮಾಡ್ತಿದ್ದಾರೆ. ಈಕೆಯಿಂದ ನಮ್ ಬಾಸ್ ಜೈಲಿಗೆ ಹೋಗಂಗ ಆಯ್ತಲ್ಲ, ಈಕೆ ಸಹವಾಸ ಬಿಟ್ಟಿದ್ರೆ ದರ್ಶನ್ ನೆಟ್ಟಿಗೆ ಇರ್ತಾ ಇದ್ರು, ಸೊ ಈಕೆನೇ ಕಾರಣ ಕೊಲೆ ಮಾಡೋದಕ್ಕೆ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಮೊನ್ನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ರಲ್ಲ, ದರ್ಶನ್ ತಾಯಿ, ತಮ್ಮ, ಅವ್ರ ಹೆಂಡತಿ, ಮಗ, ಆ ಟೈಮ್ನಲ್ಲಿ ದರ್ಶನ್ ಒಂದು ಭರವಸೆ ಕೊಟ್ಟಿದಾರಂತೆ, ಇನ್ನು ಮೇಲೆ ನಾನು ಪವಿತ್ರ ಸಹವಾಸ ಮಾಡಲ್ಲ ಅಂತ. ಅದರಿಂದಾನೇ ತಾಯಿ ಜೈಲಿಗೆ ನೋಡಕ್ ಬಂದಿದ್ದು ಅಂತಾನೆ ಹೇಳ್ತಾ ಇದ್ದಾರೆ. ಸರಿ ಆಗ್ತಿದೆ ಅಲ್ಲಿಗೆ ದರ್ಶನ್ ಮತ್ತೆ ಅವರ ಧರ್ಮ ಪತ್ನಿ vijayalakshmi ಅವರ ಸಂಬಂಧ. ಇನ್ನು ಪವಿತ್ರ ಗೌಡ್ರನ್ನ ದೂರ ಇಡ್ತೀನಿ ಅಂತ ಅವ್ರ ಫ್ಯಾಮಿಲಿ ಜೊತೆ ಹೇಳಿದ್ದಕ್ಕೆ ಫ್ಯಾಮಿಲಿಯವರು ಸ್ವಲ್ಪ ನಿರಾಳರಾಗಿದ್ದಾರಂತೆ. ಇನ್ನು ಮೊನ್ಮೊನ್ನೆ ತಾನೇ ಪವಿತ್ರ ದರ್ಶನ್ ಹತ್ರ ತಮ್ಮ ಆಪ್ತೆ ಸಮತಾ ಅವರನ್ನ ಸಂಧಾನಕ್ಕೆ ಅಂತ ಕಳಿಸಿದ್ರು. ಪವಿತ್ರ ದರ್ಶನ್ ಸಂಬಂಧ ಸರಿ ಮಾಡೋದಕ್ಕೆ ಸಮತಾ ಪ್ರಯತ್ನ ಪಟ್ರು. ಆದ್ರೆ ಸಮತಾ ಬಳಿಯೂ ಕೂಡ ಪವಿತ್ರ ಬಗ್ಗೆ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ದರ್ಶನ್ ಫ್ಯಾನ್ಸ್ಗೆ ಸ್ವಲ್ಪ ಸಮಾಧಾನ ತರುವಂತ ಸುದ್ದಿ ಇದು. ಪವಿತ್ರ ಗೌಡ ಸಹವಾಸವನ್ನ ದರ್ಶನ್ ಬಿಡ್ತಾರೆ ಅಂತ ಹೇಳ್ಕೊಂಡಿರೋದು. ಸೊ ಫ್ಯಾಮಿಲಿ ಅವ್ರಿಗೆ ಯಾವ ತರ ಒಂದು ಭರವಸೆಯನ್ನ ದರ್ಶನ್ ಕೊಟ್ಟಿದಾರಂತೆ. ಇನ್ಫ್ಯಾಕ್ಟ್ ಸುದ್ದಿಗಳು ಹರಿದಾಡ್ತಾ ಇದ್ವು, ದರ್ಶನ್ ಅಮ್ಮ ಜೈಲಿಗೆ ಬಂದ್ ದರ್ಶನ್ ಭೇಟಿ ಮಾಡೋದಕ್ಕೆ ಕಾರಣನೇ ಪವಿತ್ರ ಇಂದ ನಾನು ದೂರ ಇರ್ತೀನಿ ಅಂತ ಅವರೊಂದು ಆಶ್ವಾಸನೆಯನ್ನ ಕೊಟ್ಟಿರೋದು.
ಖಂಡಿತ ಶರ್ಮಿತಾ, ಯಾಕಂದ್ರೆ ಇತ್ತೀಚಿನ ದರ್ಶನ್ ಅವರ ಒಂದು ಬೆಳವಣಿಗೆ ಏನಿದೆ ಅದು ಜೈಲ್ಗೆ ಹೋದ ನಂತರ ಅಲ್ಲಿ ಒಂದು ಸಾಕಷ್ಟು ಬದಲಾವಣೆಗಳು ಕೂಡ ಕಂಡು ಬರ್ತಾ ಇರೋದು. ಅಂದ್ರೆ ಅವ್ರೀಗ ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ಅನ್ನ ಫ್ಯಾಮಿಲಿಗೆ ಕೊಡ್ತಾ ಇದ್ದಾರೆ. ಫ್ಯಾಮಿಲಿ ಅವರು ಅವರನ್ನ ಭೇಟಿಯಾದ ಸಂದರ್ಭದಲ್ಲಿ ಅವ್ರ ಜೊತೆ ಒಂದು ಏನು ತನಗ ಆದ ಈಗ ಆಗಿರುವಂತಹ ಒಂದು ಪರಿಸ್ಥಿತಿಗಳ ಬಗ್ಗೆ ಒಂದು ನೆನೆಸ್ಕೊಂಡು ಒಂದು ಬೇಸರ ವ್ಯಕ್ತಪಡಿಸುವಂಥದ್ದು, ಮತ್ತೆ ಫ್ಯಾಮಿಲಿಯ ಜೊತೆ ಎಷ್ಟು ಮಿಸ್ ಆಗ್ತಾ ಇದ್ದೀನಿ, ಮತ್ತೆ ಈ ಎಲ್ಲ ಒಂದು ಘಟನೆಗಳಿಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಒಂದು ಚರ್ಚೆ ಆಗಿರೋದು. ಏನು ಕುಟುಂಬದವರು ಎಲ್ಲರೂ ಕೂಡ ಒಂದು ದರ್ಶನ್ ಅವರನ್ನ ಭೇಟಿಯಾದಾಗ ಎಲ್ಲೋ ಒಂದ್ ಕಡೆ ಇಷ್ಟು ದಿನ ಏನೆಲ್ಲ ಒಂದು ಅಚಾತುರ್ಯಗಳಾಗಿತ್ತು ಮತ್ತೆ ಏನೆಲ್ಲ ಅನಾಹುತವಾಗಿತ್ತು, ಇದಕ್ಕೆಲ್ಲ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ದರ್ಶನ್ಗೆ ಒಂದು ಮನವರಿಕೆ ಆಗಿದೆ ಅನ್ನುವಂಥ ಮಾತು ಕೂಡ ಈಗ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಇತ್ತೀಚೆಗೆ ಒಂದು ದರ್ಶನ್ ಮತ್ತೆ ಎಲ್ಲ 17 ಆರೋಪಿಗಳನ್ನ ಒಂದು ನ್ಯಾಯಾಂಗ ಬಂಧನ ಒಂದು ಮುಕ್ತಾಯ ಆಗಿದ್ದರಿಂದ ಅವರನ್ನ ವಿಸಿ ಮುಖಾಂತರ ಕೋರ್ಟ್ಗೆ ಹಾಜರುಪಡಿಸಿದ್ರು. ಅವರನ್ನ ವಿಸಿಗೆ ಹಾಜರುಪಡಿಸಬೇಕಾದ್ರೆ ಎಲ್ಲರನ್ನು ಕೂಡ ಒಂದು ಕೊಠಡಿಯಲ್ಲಿ ಏನು ಎಲ್ಲರನ್ನು ಒಂದು ಕೊಠಡಿಯಲ್ಲಿ ಅವರನ್ನ ಕೂರಿಸಿರ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಅವರು ಪವಿತ್ರ ಕಡೆ ಮುಖ ಕೂಡ ತಿರುಗಿ ನೋಡಿರ್ಲಿಲ್ಲ ಅನ್ನೋ ಒಂದು ಅಂಶ ಕೂಡ ಈಗ ಏನು ಹೊರಗಡೆ ಬರ್ತಾ ಇದೆ. ಯಾಕಂದ್ರೆ ಅಷ್ಟು ಅವರು ಪವಿತ್ರ ಬಗ್ಗೆ ಒಂದು ಅಸಮಾಧಾನ ಮತ್ತೆ ಒಂದು ರೀತಿ ದೊಡ್ಡ ಬೇಸರವನ್ನ ಇಟ್ಕೊಂಡಿದ್ದಾರೆ. ಆಕೆಯಿಂದ ತನ್ನ ಜೀವನ ಈ ಮಟ್ಟಕ್ಕೆ ಬಂದಿದೆ, ಮತ್ತೆ ಜೈಲ್ಗೂ ಕೂಡ ಬರುವಂತಾಯ್ತು ಅನ್ನೋ ಒಂದು ರೀತಿಯಲ್ಲಿ ಅವರು ಬೇಸರವನ್ನ ವ್ಯಕ್ತಪಡಿಸಿ ಆಕೆಯನ್ನ ಅಲ್ಲಿ ನೋಡೋದಕ್ಕಾಗ್ಲಿ ಮುಖ ಕೂಡ ತಿರುಗಿಸಿ ನೋಡಿರ್ಲಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಆದ್ರಿಂದ ಈಗ ಕುಟುಂಬದವ್ರ ಜೊತೆ ಅವರು ಹೆಚ್ಚು ಒಂದು ಏನು ಬಾಂಧವ್ಯನ ಬೆಳೆಸೋದಕ್ಕೆ ಮತ್ತೆ ಅವರು ಏನ್ ಭೇಟಿಯಾದಾಗ ಅವ್ರ ಜೊತೆ ಒಂದು ಹೆಚ್ಚು ಒಡನಾಟವನ್ನು ಕೂಡ ಇಟ್ಕೊಳ್ತಾ ಇದ್ದಾರೆ. ಮತ್ತೆ ಅವ್ರ ಜೊತೆ ಮಾತನಾಡೋದಿರ್ಬೋದು, ಮತ್ತೆ ಇಷ್ಟಕ್ಕೆಲ್ಲ ಕಾರಣದೇನು ಕುಟುಂಬವನ್ನ ಮಿಸ್ ಮಾಡ್ಕೊಂಡೆ ಅನ್ನೋದು ರೀತಿ ಅವರು ಅಲ್ಲಿ ವರ್ತನೆಯನ್ನು ಕೂಡ ತೋರ್ತಾ ಇರೋದು. ಆದ್ರಿಂದ ಈಗ ಜೈಲಿನಲ್ಲಿ ದರ್ಶನ್ ಅವರು ಒಂದು ರೀತಿ ಪಶ್ಚಾತ್ತಾಪ ಪಡುವಂತ ಒಂದು ಸನ್ನಿವೇಶ ಈಗ ಅಲ್ಲಿ ನಿರ್ಮಾಣ ಆಗಿದ್ದು, ಅವರು ಯಾರ ಜೊತೆ ಕೂಡ ಒಂದು ಬೆರೀತಾ ಇಲ್ಲ, ಮತ್ತೆ ಒಬ್ಬರೇ ಒಂದು ಸೆಲ್ಲಲ್ಲಿ ಏಕಾಂಗಿಯಾಗಿರ್ತಾರೆ, ಮತ್ತೆ ಆದಷ್ಟು ಮೌನಕ್ಕೆ ಶರಣಾಗೋದಕ್ಕೂ ಕೂಡ ಅವರೀಗ ಮುಂದಾಗಿದ್ದಾರೆ ಒಂದು ಮಾಹಿತಿಗಳು ಕೂಡ ಈಗ ಸಿಗ್ತಾ ಇರೋದು.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.